ಸಮಾಜ ಸೇವಕರಾದ ಹಾಗೂ ಬಡವರ ಆಶಾಕಿರಣ ಭಾರತೀಯ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರಾಮಚಂದ್ರರವರಿಗೆ ಹುಟ್ಟುಹಬ್ಬದ ಶುಭ ಕೋರಿದ ಸ್ನೇಹಿತರು, ಅಭಿಮಾನಿಗಳು, ಪಕ್ಷಾತೀತವಾಗಿ ರಾಜ್ಯಾದ್ಯಂತ ಅಭಿಮಾನಿಗಳು ಹುಟ್ಟುಹಬ್ಬದ ಪ್ರಯುಕ್ತ ಅನಾಥಾಶ್ರಮಗಳಿಗೆ ಭೇಟಿ ನೀಡಿ ಸ್ವಯಂ ಪ್ರೇರಿತವಾಗಿ ಕಡುಬಡವರಿಗೆ ಊಟ, ಹಣ್ಣು ಹಂಪಲು ವಿತರಿಸಿದರು. ಇದೇ ಸಂದರ್ಭದಲ್ಲಿ ಅನೇಕ ಮುಖಂಡರು ಮಾತನಾಡಿ, ನಮ್ಮ ನೆಚ್ಚಿನ ಸಮಾಜ ಸೇವಕರಾದ ರಾಮಚಂದ್ರರವರಿಗೆ ಸಮಸ್ತ ನಾಡಿನ ಜನತೆ ಪರವಾಗಿ ಹುಟ್ಟುಹಬ್ಬ ಹಾರೈಸಿದರು.
ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು, ಜನಕಾಗೆ ಕನಸ ಕೋಟೆ ಕಟ್ಟಿದ, ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು, ನಾನು ನನ್ನದೆನ್ನುವ ಆಸೆ ಕಟ್ಟಿಟ್ಟನು. ಅವನೇ ನಮ್ಮ ಮಣ್ಣಿನ ಮಗ, ಅಳಿಯದು ಹೆಸರು ನೂರು ಯುಗ, ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ. ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗಿದ್ದನು.
ನಿಮ್ಮ ಜನಧ್ವನಿ ಮಹೇಶ್. ಭಾರತೀಯರ ಸೇವಾ ಸಮಿತಿ ಆತ್ಮೀಯ ಹೂಡಿ ಚಿನ್ನಿ ಅಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆ, ಜನಧ್ವನಿ ಆಶ್ರಮಕ್ಕೆ ಆ, ದಿನಸಿ ಪದಾರ್ಥನ ಸಹಾಯ ಮಾಡ್ತಾ ನಮ್ಮ ಒಂದು ಸೇವೆಗಳಿಗೆ ಸದಾ ಕೈ ಜೋಡಿಸ್ತಾ ಇದ್ದ ಸದಾ ಕೈ ಜೋಡಿಸ್ತಾ ಇರ್ತಾರೆ. ಅದೇ ನಿಟ್ಟಿನಲ್ಲಿ ಈ ಒಂದು ವರ್ಷ ಹುಟ್ಟುಹಬ್ಬನ ಆಚರಣೆ ಮಾಡಿಕೊಳ್ಳದೆ ಸರಿಸುಮಾರು ಇಪ್ಪತ್ತು ಆಶ್ರಮಗಳಿಗೆ ಆ, ದಿನಸಿ ಪದಾರ್ಥಗಳನ್ನ ಸಹಾಯ ಮಾಡ್ತಾ ಮತ್ತು ವಿಶೇಷವಾಗಿ ಚರ್ಚ್ಗಳಿಗೆ, ಮಸೀದಿಗಳಿಗೆ ಹಲವಾರು ರೀತಿಯಲ್ಲಿ ಸಹಾಯ ಮಾಡ್ತಾ, ಮತ್ತೆ ಒಂದು ಅಜ್ಜಿ ತುಂಬಾ ಸಂಕಷ್ಟದಲ್ಲಿರ್ತದಂತೆ, ಆ ಅಜ್ಜಿಗೂ ಸಹ ಒಂದು ಮನೆ ಕಟ್ಟಿಸ್ಕೊಡ್ತಾ ತುಂಬಾ ವಿಶೇಷವಾಗಿ, ಆ, ಮತ್ತೆ ಒಂದು ದೇವಸ್ಥಾನಕ್ಕೂ ಸಹ ಬೇಕಾಗಿರುವಂತ ವಸ್ತುಗಳನ್ನ ನೀಡ್ತಾ ತುಂಬಾ ಅರ್ಥಪೂರ್ಣವಾಗಿ ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಸದಾಕಾಲ ಖುಷಿಯಾಗಿಡ್ಲಿ ಅಂತ ಆಶ್ರಮದ ಹಿರಿಯ ಜೀವಗಳ ಪರವಾಗಿ ಆಶಿಸ್ತಾ ಮತ್ತು.
ನನ್ನ ಪ್ರೀತಿಯ ಅಣ್ಣ ಹೂಡಿ ಚಿನ್ನಿ ಅಣ್ಣ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಭಗವಂತ ಆಯುಷು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಕರುಣಿಸ್ಲಿ. ನಿಜವಾಗ್ಲೂ ತುಂಬಾ ಖುಷಿ ಆಗತ್ತೆ. ಆ, ನಿಮ್ಮಂತ ಅಣ್ಣನನ್ನ ಪಡೆದಿದ್ದು ನಮ್ಮ ಪುಣ್ಯ ಅಂತ ಭಾವಿಸ್ತೀನಿ. ಹಾಗೆ ಎಷ್ಟೋ ಕ- ಕರ್ನಾಟಕದಲ್ಲಿರ್ತಕ್ಕಂಥ ಯುವಕರಿಗೆ ಸ್ಫೂರ್ತಿನೂ ನೀವೇ, ಶಕ್ತಿನೂ ನೀವೇ. ಎಷ್ಟೋ ಬಡ ಜನರ ಕಣ್ಣೀರು ಒರೆಸುವಂತ ಕೆಲಸವನ್ನ ಮಾಡ್ತಿದ್ರಿ. ನಿಮ್ಗೆ ಭಗವಂತ ಒಳ್ಳೇದ್ ಮಾಡ್ಲಿ, ನಿಮ್ಗೆ ಆಯುಷು ಆರೋಗ್ಯನ ವೃದ್ಧಿ ಮಾಡ್ಲಿ ಅಂತ ಹೇಳ್ಕೊತೀನಿ. ಜೊತೆಗೆ ಇಲ್ಲಿರ್ತಕ್ಕಂಥ ಧರ್ಮಶನೇಶ್ವರನಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾ ನಿಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಇರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೀನಿ. ಹಾಗೆ ದೇವ್ರ ಮಕ್ಕಳ ಪರವಾಗಿ ಅವರಿಗೆ ನೂರು ವರ್ಷ ಖುಷಿಯಾಗಿ ಸುಖ ಶಾಂತಿ ಎಲ್ಲ ಕೊಡಲಿ. ಹಾಗೆ ನಿಮ್ಮ ಹುಟ್ಟಿದಹಬ್ಬದ ಪ್ರಯುಕ್ತ ಜನಸ್ನೇಹ ಆಶ್ರಮಕ್ಕೆ ಇಷ್ಟೆಲ್ಲ ತಂದ್ಕೊಟ್ಟಿದ್ದೀರಾ, ನಿಜವಾಗ್ಲೂ ಖುಷಿ ಆಗುತ್ತೆ ಅಣ್ಣ. ನಿಮ್ಮನ್ನ ಏನು ಹೇಳ್ಬೇಕು ಅಂತ ಆಗಲ್ಲ. ಯೋಗಿಗೆ ಏನಾದರೂ ಪ್ರಾಬ್ಲಮ್ ಅಂತ ಅಂದಾಗ ನೀವು ಅವ್ರು ಸಪೋರ್ಟ್ ಆಗಿರ್ತೀರಾ. ಹಾಗೆ ನಿಮ್ಮ ಬರ್ತಡೇ ದಿವಸ ನಿಮ್ಮ ಕೈಲಾದಂಥ ಸಪೋರ್ಟ್ ಸಹ ಎಲ್ಲ ಆಶ್ರಮಗಳಿಗೆ ಮಾಡ್ತಿದ್ದೀರಲ್ಲ, ಅದು ನಿಜವಾಗ್ಲೂ ಖುಷಿಯ ವಿಚಾರ. ಭಗವಂತ ನಿಮಗೆ ನೂರು ವರ್ಷ ಆಯುಷ್ ಆರೋಗ್ಯ ಕೊಡಲಿ, ಹಾಗೆ ನಿಮ್ಮೆಲ್ಲರಿಗೂ ಭಗವಂತ ಆಯುಷ್ ಆರೋಗ್ಯ ಕೊಡಲಿ ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ.
ವೇದಿಕೆ ಮೇಲಿರುವಂತಹ ಸರ್ವರಿಗೂ ಮತ್ತು ನಮ್ಮ ಎಚ್ ಎಂ ರಾಮಚಂದ್ರ ರಾಮಚಂದ್ರಪ್ಪ ಸರ್ ಅವರಿಗೂ ಸಹ ಬುದ್ಧ ಬಸವ ಅಂಬೇಡ್ಕರ್ ಅವರ ಒಂದು ವಿಶೇಷ ಚೇತನರ ಒಂದು ಬೆಳಕು, ಅವರ ಆಶೀರ್ವಾದ ಸದಾಕಾಲ ಇರಲಿ.
ಭಾರತೀಯ ಸೇವಾ ಸಮಿತಿಯ ಸರ್ವಧರ್ಮಗಳು ಒಂದೇ ಸಮಾನತೆ ಅಂತ ಅಂದ್ಬಿಟ್ಟು ನಿಮ್ಮಂಥವ್ರಿಗೆಲ್ಲರಿಗೂ ಒಂದು ರಕ್ಷಣೆಗಾಗಿ ನಿಲ್ಲಬೇಕು. ನಾಳೆ ದಿನಗಳಲ್ಲಿ ಯಾರೂ ಇಲ್ಲಿ ಅನಾಥರು ಇರಬಾರ್ದು, ಎಲ್ಲರಿಗೂ ಒಂದೇ ಸಮಾಜದಲ್ಲಿ ಬದುಕೋದಕ್ಕೆ ಒಂದೇ ರೀತಿ ಇದಿರ್ಬೇಕಂತ ಅಂದ್ಬಿಟ್ಟು ಇವತ್ತು ಇನ್ನೂ ಅವರೂ ಬರಬೇಕಾಗಿತ್ತು. ಅವ್ರ ಹೆಸರು ಎಂ ರಾಮಚಂದ್ರನ್ ಅಂತ, ಹೂಡಿ ಚಿನ್ನಣ್ಣ ಅಂತ. ಅವ್ರದ್ದು ಇವತ್ತು ಹುಟ್ಟಿದ ದಿನ. ಆ ಹುಟ್ಟೋ ಹಬ್ಬದ ಸಲುವಾಗಿ ಇವತ್ತು ನಿಮಗೆ ಇವತ್ತು ಊಟದ ವ್ಯವಸ್ಥೆ ಮತ್ತು ರೇಷನ್ ಕಿಟ್ಟು ಇದನ್ನೆಲ್ಲ ಇಲ್ಲಿಗೆ ಅಲ್ಲ, ಸುಮಾರು ಆಶ್ರಮಗಳಿಗೆ, ಕೆಲವೊಂದು ಆಸ್ಪತ್ರೆಗಳಿಗೆ, ಮತ್ತು ಮೊನ್ನೆ ಮಳೆ ಬಂದು ಒಂದು ಅಜ್ಜಿ ಪಾಪ ಗುಡಿಸಲು ಹಾಕೊಂಡಿರ್ತಾರೆ. ಆ ಗುಡಿಸಲೆಲ್ಲ ಬಿದ್ದೋಗಿ ಅವರು ಬದುಕಕ್ಕೆ ಆಗ್ತಾ ಇಲ್ಲ, ನಿಲ್ಲಕ್ಕೂ ಜಾಗ ಇಲ್ದಿರ ಅಂತ ಅವ್ರಿಗೆ ಇವತ್ತು ಅವ್ರಿಗೂ ಒಂದು ಮನೆಯನ್ನು ಕಟ್ಟಿಕೊಟ್ಟು ಅವರು ಬರ್ತ್ಡೇ ಒಂದು ಇದ್ರಾಗಿ, ಯಾಕಂದ್ರೆ ಆ ತಾಯಿಗೆ ಇವರು ಮಗನಾಗಿ ಪಡ್ಕೊಂಡಿರೋಂಥ ಒಂದು ಇದು ಹೇಳ್ಬೇಕಂದ್ರೆ, ಯಾಕಂದ್ರೆ ಯಾರನ್ನೂ ತಲೆಗೆ ಹಾಕೊಳ್ಳಲ್ಲ. ಒಂದು ಗುಡಿಸಲಿಗೆ ಒಂದು ನಾಲ್ಕು ಮೂರು ಸಿಮೆಂಟ್ ಕೊಡಿಸಿ ಅಂದ್ರೇನೆ ಹಿಂದೆ ಆಡ್ತಾರೆ ಈ ಕಾಲದಲ್ಲಿ. ಆದ್ರೆ ಒಂದು ಮನೆನೇ ಕಟ್
ವಿಶೇಷವಾದ ಹೊಸ ವರ್ಷದ ಮೊದಲನೇ ಹಂತದಲ್ಲಿ ವಿಶೇಷವಾದ ದಿನ ಏನಪ್ಪಾ ಅಂದ್ರೆ, ಸಮಾಜ ಸೇವಕರು ಹಾಗೂ ಭಾರತೀಯ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷರಾದಂತ ನಮ್ಮ ಅಣ್ಣನೇ ಅಂತ ಹೇಳ್ಕೊಡೋದಕ್ಕೆ ನಾನು ಖುಷಿ ಪಡ್ತೀನಿ. ನಮ್ಮ ಹೂಡಿ ಚಿನ್ನಿ ಅಣ್ಣನವರ ಹುಟ್ಟು ಹಬ್ಬದ ಅಂಗವಾಗಿ ಅಣ್ಣ ನನ್ಗೆ ಫೋನ್ ಮಾಡಿ ಮೂರ್ ದಿವಸಕ್ಕೆ ಮುಂಚೆನೆ ಹೇಳ್ತಾರೆ, ಅಮ್ಮ ನಿನ್ಗೆ ಏನಲ್ಲಿ ಅವಶ್ಯ ಅವಶ್ಯಕತೆ ಇದೆ, ನಿನ್ಗೇನು ಕೊರತೆ ಇದೆ, ಒಂದು ರೇಷನ್ ವ್ಯವಸ್ಥೆನ ನಾನು ಮಾಡ್ಕೊಡ್ತೀನಿ. ಹಾಗೆ ಎಲ್ಲಾ ನನ್ನ ತಾಯಿ ತಂದೆ ಅನಾಥರ ಅನ್ನೋದು ಅವ್ರ ಬಾಯಲ್ಲಿ ಬರೋದಿಲ್ಲ, ಎಲ್ಲಾ ನನ್ನ ತಾಯಿ ತಂದೆರಿಗೆ ಒಂದು ಊಟದ ವ್ಯವಸ್ಥೆಯನ್ನ ಕೂಡ ನಾನು ಮಾಡ್ಕೊಡ್ತೀನಿ ಸಿಸ್ಟರ್ ಆ ಅಂತೇಳಿ ನನ್ಗೆ ಮುಂಚಿತವಾಗಿ ಫೋನ್ ಮಾಡಿ ಹೇಳಿದ್ರು. ಅಣ್ಣ, ನಿಮ್ಮ ಹುಟ್ಟುಹಬ್ಬವನ್ನ ನಾವೆಲ್ಲ ಸೇರಿ ಒಂದು ಆಚರಣೆ ಮಾಡ್ಬೇಕು ಅನ್ನೋ ಒಂದು ಆಸೆ ನಮ್ಮಲ್ಲಿದೆ ಅಂತ ಹೇಳಿದಾಗ, ಬೇಡ, ಆಡಂಬರ ಎಲ್ಲ ಮಾಡ್ಕೊಳ್ಳೋದು ನನಗೆ ಅವಶ್ಯಕತೆ ಇಲ್ಲ, ನನ್ನಿಂದ ನಾಲ್ಕು ಜನ ಒಂದು ಅನ್ನ ತಿನ್ನೋ ಒಂದು ವ್ಯವಸ್ಥೆ ಆಗಿರ್ಬೋದು ಅಂತೇಳಿ ನಮ್ಮ ಆಶ್ರಮನೇ ಅಂತಲ್ಲ, ಆ ಇಡೀ ಸುಮಾರು ನಿರಾಶ್ರಿತರಿರ್ತಕ್ಕಂಥ ಆಶ್ರಮಗಳಿಗೆ ಅವರ ಕೈಯಲ್ಲಿ ಆದಷ್ಟು ದಿನಸಿ, ಊಟ, ಬಟ್ಟೆ ಏನೇನ್ ಬೇಕೋ ಎಲ್ಲ ಒಂದು ವ್ಯವಸ್ಥೆ ಮಾಡಿ ಎಲೆಮರಿ ಕಾಯಿ ತರ ಎಲ್ಲೋ ಕೂತಿದ್ದಾರೆ ಅಣ್ಣ.
ಹೌದು.
ಇವತ್ತು ನಮ್ಮ ಮುಂದೆ ಇದ್ದು ಅವರನ್ನ ಇಲ್ಲಿ ನಿಲ್ಸಿ ನಾವು ಒಂದು ಕೇಕ್ ಕಟ್ ಮಾಡಿ ನಾವು ಸಂತೋಷ ಪಟ್ಟಿದ್ರೆ ಚೆನ್ನಾಗಿತ್ತು ಅಂತೇಳಿ ನನ್ನ ಒಂದು ಆಸೆ. ಅವರಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡೆ, ಅಣ್ಣ ನೀವ್ ಇರ್ಬೇಕು, ನಾವು ಒಂದು ಕೇಕ್ ಕಟ್ ಮಾಡಿ ನಾವು ಖುಷಿ ಪಡ್ಬೇಕು ಅಂತ. ಬೇಡ ತಾಯಿ ಸಿಸ್ಟರ್ ಬೇಡ, ನಾನು ಒಂದು ನಿಮ್ಮ ಆಶ್ರಮಕ್ಕೆ ಏನ್ ಬೇಕೋ ಕುಂದುಕೊರತೆಗಳಿಗೆ ಹೇಳಿ ನಾನು ಕಳಿಸ್ಕೊಡ್ತೀನಿ ಅಂತ.
ಅಣ್ಣ, ಅವ್ರು ಎಲ್ಲೇ ಇರ್ಲಿ ನೆನಪಿಟ್ಕೊಂಡು ವರ್ಷ ವರ್ಷ ಒಂದು ಆಶ್ರಮಗಳಿಗೆ ಒಂದು ಏನ್ ಬೇಕು ಅಂತ ಕೇಳ್ಕೊಂಡು ಕೊಟ್ಟು ಕಳಿಸ್ತಾರಲ್ಲ, ಅದು.
ಅವ್ರಿಗೆ ಇವತ್ತು ಹುಟ್ಟಿದಬ್ಬ ಆಗಿದ್ದರಿಂದ ಅವರು ಈ ದಾನಗಳನ್ನ ಕೊಟ್ಟಿದ್ದಾರೆ. ಅವ್ರಿಗೆ ಕೊಟ್ಟಿರೋ ದಾನಗಳನ್ನು ನಾವು ಪೇಷಂಟ್ಗೆ ಯೂಸ್ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಅವರು ಇದೇ ರೀತಿ ಪ್ರತಿ ವರ್ಷ ವರ್ಷ ಹುಟ್ಟಿದಬ್ಬ ಬಂದಾಗ ಅವರು ಈ ಥರ ಡೊನೇಟ್ ಮಾಡ್ತಾ ಇದ್ದಾರೆ, ದಾನ ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಆಯುರ ಆರೋಗ್ಯ ಭಾಗ್ಯ ಕೊಟ್ಟು ಇನ್ನೂ ಸಾಕಷ್ಟು ಇದೇ ರೀತಿ ಎಲ್ಲ ಕಡೆನೂ ಕೊಡಲಿ, ನಮಗೂ ಪ್ರತಿ ವರ್ಷವೂ ಇದೇ ಥರ ಹೆಲ್ಪ್ ಮಾಡಲಿ ಅಂತ ಅವ್ರಿಗೆ ಅವ್ರ ಪರವಾಗಿ ನಾವು ದೇವ್ರನ್ನ ಕೇಳ್ಕೊತೀವಿ. ಅವ್ರಿಗೆ ಭಗವಂತ ಆಯುರ ಆರೋಗ್ಯ ಭಾಗ್ಯ ಕೊಡಲಿ. ಒನ್ಸ್ ಅಗೇನ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಭಾರತೀಯ ಸೇವಾ ಸಮಿತಿ ಅಧ್ಯಕ್ಷರು, ಸ್ನೇಹಿತರು ಆದಂತ ಹುಡಿ ಚಿನ್ನಿ ಇವರು ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋತಾ ಇದ್ದಾರೆ. ನಾನು ಸಮಸ್ತ ಕನ್ನಡಿಗರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಚಿನ್ನಿಯವರೇ, ತಮ್ಗೆ ಒಳ್ಳೇದಾಗ್ಲಿ, ತಮ್ಮ ಸಂಘಟನೆಯವ್ರಿಗೆ ಒಳ್ಳೇದಾಗ್ಲಿ, ತಮ್ಮ ಗೆಳೆಯರಿಗೆ ಒಳ್ಳೇದಾಗ್ಲಿ, ತಮ್ಮ ಕುಟುಂಬದವ್ರಿಗೆ ಒಳ್ಳೇದಾಗ್ಲಿ, ನಿಮ್ಗೆ ಒಳ್ಳೇದಾಗ್ಲಿ.
ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಹೂಡಿ ಚಿನ್ನಿ ಸರ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ನಿಮ್ಮಗಳ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ.
ನಮ್ಮ ನಿಮ್ಮೆಲ್ಲ ನೆಚ್ಚಿನ ಪ್ರೀತಿಯ ಹೂಡಿ ಚಿನ್ನಿ ರಾಮಚಂದ್ರ ಅಣ್ಣವರ ಬರ್ತಡೇ ಇದೆ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಹೂಡಿ ಚಿನ್ನಿ ಅಣ್ಣವರೇ. ನೀವೊಂದು ಮಾತು ಹೇಳಿದಿರ, ನಾನು ಇವತ್ತು ಬರ್ತಡೇ ಇದೆ, ನನ್ನ ಬರ್ತಡೇ ದಯವಿಟ್ಟು ಮಾಡಬೇಡಿ, ಬಡವ್ರಿಗೆ ಆದಷ್ಟು ಸಹಾಯ ಮಾಡಿ ಅಂತ ಹೇಳಿದಿರ. ನಿಮ್ಮ ಒಂದು ಒಳ್ಳೆ ಗುಣ ಪ್ರತಿಯೊಬ್ಬರಿಗೂ ಬರಲಿ ಅಂತ ಕೋರ್ಕೊಂತ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ನಿಮಗೆ ಆಯುಷು, ಐಶ್ವರ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡಲಿ.
ಹೂಡಿ ಚಿನ್ನಿಯವರ ಹುಟ್ಟುಹಬ್ಬ ಸರ್, ನಿಮ್ಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ನಿಮ್ಗೆ ಆಯಸ್ಸು ಆರೋಗ್ಯವನ್ನು ಕೊಟ್ಟು ನೂರು ಕಾಲ ಚೆನ್ನಾಗಿಟ್ಟಿರ್ಲಿ. ಇವತ್ತು ಅನೇಕ ಆ, ಬಡ ಮಕ್ಕಳಿಗೆ, ಅನಾಥಾಶ್ರಮಗಳಿಗೆ, ಹಾಗೆ ಆ, ದೀನ ದಲಿತರಿಗೆ ಸಹಾಯ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾ ಇರ್ತೀರಾ ಪ್ರತಿ ವರ್ಷ ಕೂಡ. ಈ ವರ್ಷ ಕೂಡ ನಿಮಗೆ ಆರೋಗ್ಯದ ಸಮಸ್ಯೆ ಇದ್ರೂ ಕೂಡ ಅನೇಕ ಸೇವಾ ಕಾರ್ಯಗಳನ್ನ ಹಮ್ಮಿಕೊಂಡಿದ್ದೀರಾ. ಎಲ್ಲವೂ ಕೂಡ ಚೆನ್ನಾಗಾಗ್ಲಿ, ಆ, ಆರೋಗ್ಯವಾಗಿ ಬೇಗ ಹುಷಾರಾಗ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮಸ್ತೆ ಹೂಡಿ ಚಿನ್ನು ಸರ್, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ನಿಮ್ಮ ಮಿಮಿಕ್ರಿ ಗೋಪಿ. ನನ್ನ ಆತ್ಮೀಯ ಮಿತ್ರರು ಹೂಡಿ ಚಿನ್ನು ಸರ್, ನಿಮಗೆ ಭಗವಂತ ಆರೋಗ್ಯ, ಐಶ್ವರ್ಯ, ಆಯಸ್ಸು ಎಲ್ಲವನ್ನೂ ಕೊಡಲಿ. ಯಾಕಂದ್ರೆ ಸದಾ ಜನಾನುರಾಗಿಯಾಗಿ ಜನಸೇವೆಯನ್ನ ಮಾಡ್ತಾ ಬಡವರ ಬಂಧುವಾಗಿದ್ದೀರಿ. ಹೀಗೆ ನಿಮ್ಮ ಕಾರ್ಯ ಕೈಂಕರ್ಯ ಶುಭವಾಗಲಿ. ಎರಡ್ ಸಾವಿರದ ಇಪ್ಪತ್ತೈದು ನಿಮಗೆ ಹೊಸ ವರ್ಷ ಹರ್ಷವನ್ನು ತರಲಿ. ನಿಮ್ಮ.
ನಾನು ನಿಮ್ಮ ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ಉಡಿ ಚಿನ್ನಿ. ಆತ್ಮೀಯರೇ, ಏನು ನಾವು ಇಷ್ಟು ವರ್ಷಗಳ ಕಾಲ ಹುಟ್ಟುಹಬ್ಬ ದಿನ ಬಹಳ ವಿಜೃಂಭಣೆಯಿಂದ ಬ್ಯಾನರ್ಗಳು ಹಾಕೋದ್ರ ಮೂಲಕ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ದುಂಡು ವೆಚ್ಚ ಖರ್ಚು ಮಾಡ್ತಾ ಇದ್ವಿ. ಅದರಲ್ಲೂ ಸಮಾಜ ಸೇವಾ ಮುಖಿ ಕೆಲಸಗಳು ಹಲವಾರು ಆಶ್ರಮಗಳಿಗೆ ಎಲ್ಲ ರೀತಿಯಲ್ಲಿ ಇದು ಮಾಡ್ತಾ ಇದ್ವಿ, ನಾವು ಸಹಾಯನ ಮಾಡ್ಕೊಂಡು ಬರ್ತಾ ಇದ್ವಿ. ಈ ಸರಿಯಿಂದ ನಾವು ಮೊನ್ನೆ ತಾನೇ ಲೈವ್ ಬಂದಿದ್ದೆ. ಕೆಲವು ಕಾರಣಾಂತರಗಳಿಂದ ನಾನು ಕಾರಣಾಂತರಗಳೆಲ್ಲ ಮಾಡ್ಕೊಳ್ಳೇಬಾರ್ದು ಜನ್ಮದಿನ ಅಂತ. ಜನ್ಮದಿನ ಪ್ರಯುಕ್ತ ಇನ್ನೂ ಅಷ್ಟು ಜನಕ್ಕೆ ನಾವೇನು ವೇಸ್ಟ್ ಖರ್ಚು ಮಾಡ್ತಾ ಇದ್ವಿ, ಬ್ಯಾನರ್ಗಳು ಇನ್ನಿತರ ಹೊಸಕೋಟೆ ತಾಲೂಕಿನ ಒಂದು ಗ್ರಾಮದ ಏನು ಕರಪಳ್ಳಿ ಗೇಟಲ್ಲಿ ಒಂದು ದೇವಸ್ಥಾನ ಸಹ ಕಟ್ಕೊಟ್ಟಿದ್ವಿ. ಆ ದೇವಸ್ಥಾನದಲ್ಲಿ ನಿರಂತರವಾಗಿ ಇವರು ಆ ದೇವಿಗೆ ವಾರಕ್ಕೊಂದು ಎರಡು ಸಲ ಭಜನೆ ಮಾಡ್ತಾ ಇದ್ರು. ಅದನ್ನ ನೋಡಿ ಏನು ಮಾಡ್ತಾ ಇದ್ರು ಅಂತ ಕೇಳಿದಾಗ, ಇವರು ಕೊರಟಿ ಗ್ರಾಮದ ಸ್ಥಳೀಯರು. ಇವರಿಗೆ ನಾವು ಈ ಥರ ಗ್ರಾಮದಲ್ಲಿ ಹಳ್ಳಿ ಹಳ್ಳಿಗೆ ಹೋಗಿ ಭಜನೆಗಳು ಮಾಡ್ಕೊತೀವಿ, ನಮಗೆ ನಾವು ಹತ್ತು ಒಂದು ಹತ್ತು ಜನ ನಾವು ಈ ಥರ ಕಾರ್ಯಕ್ರಮಗಳಿಗೆ ಹೋಗ್ತಾ ಇರ್ತೀವಿ, ನಮಗೆಲ್ಲ ಥರದಲ್ಲಿ ಸ್ವಲ್ಪ ಅನಾನುಕೂಲವಾಗಿದೆ, ಸೊಲೆಕ್ಸು ಮತ್ತು ತಬಲಾ ಸೆಟ್ಟು, ಮೈಕು ಎಲ್ಲ ರೀತಿಯಲ್ಲಿ ಈ ಥರ ಒಂದು ಸೆಟ್ ಬೇಕು ಅಂತ ಕೇಳಿದಾಗ ನಾವು ಹುಟ್ಟುಹಬ್ಬದ ಪ್ರಯುಕ್ತ ನಿಮಗೆ ಮಾಡಿಕೊಡ್ತೀವಿ, ಏನೋ ನಿಮಗೆ ಎಲ್ಲ ರೀತಿಯಲ್ಲಿ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ ಅಂತ ಮಾತು ಕೊಟ್ಟಿದೆ. ಅದೇ ರೀತಿ ಇವತ್ತು ಅವ್ರಿಗೆ ಬದುಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡೋಣ. ಪಾಪ ಅವ್ರು ನಮ್ಮ ಪ್ರಯತ್ನ ಇದೇನೋ ಶಾಶ್ವತ ಅಲ್ಲ, ಇರೋಷ್ಟು ದಿನ ದುಡ್ಕೊಂಡು ತಿನ್ನಲಿ, ಅದ್ರ ಮೇಲೆ ಇನ್ನೂ ಅದರಲ್ಲಿ ಇನ್ನೂ ಅವ್ರು ದುಡ್ದು ಚೆನ್ನಾಗಾಗಿ ಇನ್ನೂ ಏನೇನು ಬೇಕೋ ಅವರು ಚೆನ್ನಾಗಿ ದೇವರ ಅನುಕೂಲ ಕೊಡಲಿ ಅಂತೇಳಿ ಉದ್ದೇಶದಿಂದ ಇನ್ನೂ ಅವ್ರು ಮಂಗಳೂರಲ್ಲಿ ಒಂದು ಟೀಮು ಸ್ಟುಡಿಯೋ ಮಾಡ್ತಾ ಇದ್ದಾರೆ. ಅವರು ಒಂದು ಹತ್ತು ಜನ ಅಷ್ಟು ವಿದ್ಯಾರ್ಥಿಗಳು ಅವರೊಂದು ಆ ಸ್ಟುಡಿಯೋನ ಮಾಡೋದಕ್ಕೆ ಅವ್ರಿಗೆ ಎಲ್ಲ ರೀತಿಯ ಸಹಕಾರವನ್ನು ಸಿಸ್ಟಮ್ಗಳು ಎಲ್ಲ ಕೊಡಿಸಿದ್ದೀವಿ. ಮತ್ತು ಇನ್ನಿತರ ಎಲ್ಲ ಆಶ್ರಮಗಳಿಗೆ, ವಿದ್ಯಾರ್ಥಿಗಳಿಗೆ ಸಹ ಫಸ್ಟ್ ಪಿ ಯು ಸಿ ಮಕ್ಕಳಿಗೂ ಸಹ ಕ್ವಶನ್ ಆನ್ಸರ್ ಬುಕ್ಸನ್ನು ಕೊಡುಗೆ ಹಾಕಿ ಕೊಟ್ಟಿದ್ದೀವಿ ಮೊನ್ನೆ ಇನ್ನೂರು ಜನ ಮಕ್ಕಳಿಗೆ. ಮದ್ರಾಸಕ್ಕೆ ಎಲ್ಲ ಧರ್ಮದ ಸೇವೆ ಮಾಡೋದ್ರಿಂದ ಎಲ್ಲ ಧರ್ಮದ ಇವಾಗ ಸುಮಾರು ಹಲವಾರು ಆಶ್ರಮಗಳಿಗೆ.
ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ನನ್ನ ಪ್ರೀತಿಯ ಚಿನ್ನಿ ಸರ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭ.